ತಾಲೂಕಿನ ದೇವಸ್ಥಾನ ಹಾಗೂ ದೈವಸ್ಥಾನಗಳ ಚರಿತ್ರೆಯನ್ನ ಒಳಗೊಂಡಿರುವಂತಹ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ ಹಾಗೂ ನ್ಯೂಸ್ ಪುತ್ತೂರು ಅರ್ಪಿಸುವ ದಿವ್ಯ ದರ್ಶನ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಪುತ್ತೂರಿನ ಮರೀಲ್ನಲ್ಲಿರುವ ದಿ ಪುತ್ತೂರು ಕ್ಲಬ್ನಲ್ಲಿ ನಡೆಯಿತು. ಮುಖ್ಯ ಅತಿಥಿಯಾಗಿ ಪುತ್ತೂರು ಮಾಜಿ ಶಾಸಕ ಸಂಜೀವ ಮಠಂದೂರು ಮಾತನಾಡಿ, ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲ ಇದ್ದು ಪ್ರಜೆಗಳೇ ಪ್ರಭುಗಳೆಂದು ಸಂವಿಧಾನ ಪೀಠಿಕೆಯಲ್ಲಿ ಉಲ್ಲೇಖವಾಗಿದೆ. ಸಂವಿಧಾನ ಇತ್ತೀಚಿನ ದಿನಗಳಲ್ಲಿ ಅಡಕವಾಗಿದೆ. ಜಗತ್ತಿನ ಅತಿ ದೊಡ್ಡ ರಾಷ್ಟ್ರ ಎಂದೆನಿಸಿಕೊಳ್ಬೇಕಾದ್ರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮೂರು ಸಂವಿಧಾನಕ್ಕೆ ಆಧಾರವಾಗಿದೆ. ಅದರಂತೆ ಮಾಧ್ಯಮವು ಆ ಮೂರು ಆಧಾರ ಸ್ತಂಭಕ್ಕೆ ನಾಲ್ಕನೆಯದಾಗಿ ಸೇರಿದೆ. ನಾಲ್ಕನೆಯ ಒಂದನೇ ಭಾಗ ನ್ಯೂಸ್ ಪುತ್ತೂರು ಎನ್ನಲು ಹೆಮ್ಮೆಯಾಗ್ತದೆ. ಪ್ರಿಂಟ್, ಎಲೆಕ್ಟ್ರಾನಿಕ್, ಸಾಮಾಜಿಕ ಮಾಧ್ಯಮಗಳ ಮೂಲಕ ಕೈಗೆಟಕುವ ರೀತಿಯಲ್ಲಿ ಮಾಹಿತಿ ಲಭ್ಯವಾಗುವಷ್ಟು ಮಾಧ್ಯಮಗಳು ಪರಿವರ್ತನೆಗೊಂಡಿದೆ. ಪರಿವರ್ತನೆಯೇ ಜಗದ ನಿಯಮ. ಭಗವಾನ್ ಶ್ರೀ ಕೃಷ್ಣನ ಮಾತಿನಂತೆ ಪರಿವರ್ತನೆ ನೀಡುವ ಕಾರ್ಯವನ್ನ ನ್ಯೂಸ್ ಪುತ್ತೂರು ಸಂಸ್ಥೆ ಮಾಡಿದೆ. ಇಂದು ದಿವ್ಯ ದರ್ಶನದ ಮುಖಾಂತರ ಭಗವಂತನ ದರ್ಶನ ಮಾಡುವ ಹಾಗೆ ಆಂತರಿಕವಾಗಿ ದಿವ್ಯತೆ, ಭವ್ಯತೆಯನ್ನ ವ್ಯಕ್ತಿಯಲ್ಲಿ ಮೂಡಿಸುವಂತಹ ಕೆಲಸ ಮಾಧ್ಯಮದಲ್ಲಿ ಮಾಡಬಹುದೆಂಬುದನ್ನ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ ತೋರಿಸಿದೆ. ಇದು ಕೇವಲ ವ್ಯಕ್ತಿಗೋಸ್ಕರ, ಸಂಘಟನೆಗೋಸ್ಕರ ಹುಟ್ಟಿದ ಸಮರ್ಪಣಾ ಟ್ರಸ್ಟ್ ಆಗದೆ ಸಮರ್ಪಣಾ ಮನೋಭಾವದಿಂದ ಸೇವೆ ಸಮರ್ಪಣಾ ಮಾಡುವಾಗಿ ಸಮಾಜದ ಬದಲಾವಣೆಗಾಗಿ ಪ್ರಜಾಪ್ರಭುತ್ವದ ಮೌಲ್ಯವನ್ನ ಉದ್ದೀಪನಗೊಳಿಸಲು ಮಾಧ್ಯಮದ ಮೂಲಕ ಪುತ್ತೂರು ಜನತೆಯ ವಿಶ್ವಾಸ ಬೆಳೆಯಲು ಹಲವಾರು ಕವಲುಗಳನ್ನ ದಾಟಿ ಮಾಧ್ಯಮ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿದೆ ಎಂದು ಹೇಳಿದರು. ಕಾರ್ಯಕ್ರಮವನ್ನ ದೀಪ ಬೆಳಗಿಸಿ ಉದ್ಘಾಟಿಸಿದ ಜೆಎಲ್ ಆಚಾರ್ಯ ಸಮೂಹ ಸಂಸ್ಥೆಯ ಆಡಳಿತ ನಿರ್ದೇಶಕ ಬಲರಾಮ ಆಚಾರ್ಯ ಮಾತನಾಡಿ, ಸಮಾಜಮುಖಿಯಾದ ಉದ್ದೇಶವನ್ನಿಟ್ಟುಕೊಂಡು ಟ್ರಸ್ಟ್ನ ಮೂಲಕ ಮಾಧ್ಯಮವನ್ನ ಪ್ರಾರಂಭ ಮಾಡಿದ್ದು ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ ಸಂಸ್ಥೆಯನ್ನ ಕಾಣಬಹುದು. ಇನ್ನು ದಿವ್ಯ ದರ್ಶನ ಪುಸ್ತಕವನ್ನ ಪರದೆ ಸರಿಸುವ ಮೂಲಕ ಎಸ್ಜಿ ಗ್ರೂಪ್ನ ಆಡಳಿತ ನಿರ್ದೇಶಕ ಸತ್ಯಶಂಕರ್ ಭಟ್ ಅನಾವರಣಗೊಳಿಸಿ ಮಾತನಾಡಿ, ಸಾವಿರ ವರ್ಷಗಳ ಹಿಂದೆ ಶಿಲೆ ಲಿಪಿ, ನೂರು ವರ್ಷಗಳ ಹಿಂದೆ ತಾಳೆ ಲಿಪಿಯನ್ನ ಕಾಣಬಹುದು. ಪ್ರಸ್ತುತವಾಗಿ ಪುಸ್ತಕ ಚಲಾವಣೆ ಇದೆ. ಭಾರತ ದೇಶದಲ್ಲಿ ತಂತ್ರಜ್ಞಾನ ಮುಂದುವರಿದಂತೆ ಪುಸ್ತಕ ಯುಗ ಕಳೆದು ಇ ಪೇಪರ್ ಯುಗವನ್ನ ಕಾಣಲು ಹತ್ತಿರದಲ್ಲೇ ಇದ್ದೇವೆ. ಈಗಿನ ಕಾಲಮಟ್ಟದಲ್ಲಿ ಮೊಬೈಲ್, ಲ್ಯಾಪ್ಟಾಪ್ ಮೂಲಕ ಮಾಹಿತಿಯನ್ನ ಕಲೆ ಹಾಕುವಂಥದ್ದು, ವಾರ್ತಾ ಪ್ರಸಾರವನ್ನ ಕೇಳುವಲ್ಲಿ ಪುಸ್ತಕ ಓದುವುದನ್ನ ಮರೆತಿದ್ದೇವೆ ಎಂದು ಹೇಳಿದ ಅವರು, ಇಂದು ದಿವ್ಯ ದರ್ಶನ ಎಂಬ ಶೀರ್ಷಿಕೆಯಡಿಯಲ್ಲಿ ಪುತ್ತೂರು ತಾಲೂಕಿನ ದೇವಸ್ಥಾನ, ದೈವಸ್ಥಾನಗಳ ಚರಿತ್ರೆಯನ್ನು ಒಳಗೊಂಡ ಪುಸ್ತಕ ಬಿಡುಗಡೆಗೊಂಡಿದ್ದು ಅಭಿನಂದನೀಯ ಕಾರ್ಯವಾಗಿದೆ. ವೇದಿಕೆಯಲ್ಲಿ ಅಧ್ಯಕ್ಷತೆ ವಹಿಸಿದ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ರಾಜೇಂದ್ರ ಪ್ರಸಾದ್ ಶೆಟ್ಟಿ, ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ನ ನಿರ್ದೇಶಕರಾದ ಹರೀಶ್ ಉಬರಡ್ಕ, ಮುರಳೀಧರ್ ಕೆಎಲ್, ಸತೀಶ್ ಪಾಂಬಾರು, ಚಿದಾನಂದ ಬೈಲಾಡಿ, ಸೀತಾರಾಮ್ ಮುರಳೀಧರ್ ಕೆಎಲ್, ಸತೀಶ್ ಪಾಂಬರು ಮತ್ತಿತರರು ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ಬಳಿಕ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಅಂಗವಾಗಿ ಮಕ್ಕಳಿಂದ ನೃತ್ಯ, ವಿವಿಧ ಆಟೋಟ ವಿನೋದಾವಳಿಗಳು ನಡೆಯಿತು. ಸಮಾರಂಭದಲ್ಲಿ ನೆರೆದಿದ್ದ ಇಬ್ಬರು ಅದೃಷ್ಟ ವ್ಯಕ್ತಿಗಳನ್ನ ಚೀಟಿ ಎತ್ತುವ ಮೂಲಕ ಅತಿಥಿಗಳು ಆರಿಸಿದ್ರು. ಅದೃಷ್ಟವಂತರಿಗೆ ಬಹುಮಾನ ಕೂಡ ವಿತರಿಸಲಾಯಿತು.
ದೇವಸ್ಥಾನಗಳ, ಪುಣ್ಯಕ್ಷೇತ್ರಗಳ ಡಿಸ್ಟಿಕ್ ನಮ್ಮ ದಕ್ಷಿಣ ಕನ್ನಡ. ಈ ಒಂದು ದೇವಸ್ಥಾನಗಳ ಪರಿ ವಿಷಯಗಳನ್ನು, ವಿಶೇಷತೆಗಳನ್ನು ಗುರುತಿಸುವಂಥ ಈ ಒಂದು ಪುಸ್ತಕವನ್ನು ದ ವ್ಯವಸ್ಥೆಯನ್ನು ಮಾಡಿದಂಥ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ ಮತ್ತು ನ್ಯೂಸ್ ಪುತ್ತೂರು ಇವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಲೇಖನವು ಸಮಾಜದ ಅಭಿವೃದ್ಧಿಗೆ ಪೂರಕವಾಗಿರಬೇಕು. ಸಮಾಜದ ಮುಂದಿನ ಸವಾಲುಗಳು ಮತ್ತು ಮಾರ್ಗದರ್ಶನಗಳು ತಿಳಿಸುವಂಥ, ಸಮಾಜಕ್ಕೆ ಒಳ್ಳೆಯ ಮಾರ್ಗದರ್ಶನವನ್ನು ತಿಳಿಸುವಂಥ ಒಂದು ವ್ಯವಸ್ಥೆಯಾಗಬೇಕು. ಮಾಧ್ಯಮ ಪುಸ್ತಕ ಅಂದರೆ ಫ್ಲೈಟಲ್ಲಿ ಇದು ಫ್ಲೈಟಿನ ಪೈಲಟಿನಾಗೆ, ಅಂದರೆ ಯಾವ ದಿಕ್ಕಿಗೆ ಜನರ ಯೋಚನೆಯನ್ನು ತಗೊಂಡು ಹೋಗುವಂಥ ಶಕ್ತಿ ಮಾಧ್ಯಮದವರ ಹತ್ರ ಇದೆ. ಮುಖ್ಯವಾಗಿ ನಮ್ಮೂರಿನಲ್ಲಿ ನಮ್ಮ ಸಮಾಜದಲ್ಲಿರುವ ಚಾಲೆಂಜುಗಳು ಇದನ್ನು ಅರ್ಥ ಮಾಡಿ ಜನರ ಯೋಚನೆಯನ್ನು, ಜನರ ಥಿಂಕಿಂಗನ್ನು ಮುಂದಿನ ಸಕ್ಸಸ್ಸಿಗೆ ಸವಾಲುಗಳನ್ನು ಪರಿಹರಿಸುವಂಥ ಒಂದು ವ್ಯವಸ್ಥೆಗೆ ಈ ಮಾಧ್ಯಮವು ಆ ರೀತಿಯ ಒಂದು ಲೇಖನಗಳು, ಆ ರೀತಿಯ ಒಂದು ಪ್ರಕಟಣೆಗಳು, ಆ ರೀತಿಯ ಒಂದು ನಾಲೆಜ್ ಬರುವಂಥ ಜನರಿಗೆ ನಾಲೆಜ್, ಆ ರೀತಿಯ ಒಂದು ವಿಷಯಗಳನ್ನು ಮಾಡುವಂಥ ವಿಷಯಗಳನ್ನು ಕಲಿಸುವಂಥ ಮಾಧ್ಯಮದವರು ಕೆಲಸವಾಗಬೇಕು. ಇವತ್ತು ನಮ್ಮ ಪುತ್ತೂರು, ಸುಳ್ಯ, ಈ ದಕ್ಷಿಣ ಕನ್ನಡ ಏರಿಯಾದಲ್ಲಿ ಆಲ್ಮೋಸ್ಟ್ the south ಇಂಡಿಯಾದಲ್ಲಿ ಹೇಳ್ಬೋದು, ಹಳ್ಳಿಗೆ ಹೋದರೆ ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಾ ಉಂಟು. ನಮ್ಮ ಫ್ಯಾಕ್ಟ್ರಿಯಿಂದ ಸಹ ಮುಂದೆ ಒಂದು ಹತ್ತು ವರ್ಷ ಮುಂದೆ ಒಂದು ವೃದ್ಧಾಶ್ರಮ ಆಗಿತ್ತು, ಅಲ್ಲಿ ಫುಲ್ ಆಗಿದೆ, ಈಗ ಜಾಗವೇ ಇಲ್ಲ, ತುಂಬ ಡಿಮ್ಯಾಂಡ್ ಇದೆ. ಅದನ್ನು ನೋಡಿ ಇನ್ನೊಂದು ಯಾರೋ ಒಂದು ಕಂಪನಿಯವರು ಒಂದು ವಾರದ ಇಂಚೆ ಹಿಂದೆ ಶಂಕುಸ್ಥಾಪನೆ ಮಾಡಿದರು. ನನಗೆ ಸಹ ಬರಲಿಕ್ಕೆ ಹೇಳಿದರು, ನಾನು ಬೆಂಗಳೂರಲ್ಲಿದ್ದೆ. ಐವತ್ತು ಕೋಟಿ ಇನ್ವೆಸ್ಟ್ಮೆಂಟ್ ಇದು ಒಂದು ವೃದ್ಧಾಶ್ರಮ ಆಗ್ತಾ ಉಂಟು. ಯಾಕಂದರೆ ಅಷ್ಟು ಡಿಮ್ಯಾಂಡ್ ಇದೆ ವೃದ್ಧಾಶ್ರಮಕ್ಕೆ. ಯಾಕೆ ವೃದ್ಧಾಶ್ರಮಕ್ಕೆ ಡಿಮ್ಯಾಂಡ್ ಅಂತ ಹೇಳಿದರೆ, ನಮ್ಮೂರಿನೆಲ್ಲ ಯುವಕರು ಯುವತಿಯರು, ಯಂಗ್ ಜನರೇಷನ್ ಎಲ್ಲ ಆಲ್ಮೋಸ್ಟ್ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಜನ ನಮ್ಮಂಥ ಹಳ್ಳಿ, ಪುತ್ತೂರಂಥ ಹಳ್ಳಿಯನ್ನು ಬಿಟ್ಟು ಸಿಟಿಗೆ, ದೇಶ ವಿದೇಶಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಯಾಕೆಂದರೆ ಉದ್ಯೋಗದ ಕೊರತೆ, ಜೀವನಕ್ಕೆ ಇರುವ ದಾರಿ ಈ ಪ್ಲೇಸಲ್ಲಿ ಇಲ್ಲದಿರುವಂಥದ್ದು ಜನರು ಇಲ್ಲಿಂದ ಬಿಟ್ಟು ವಲಸೆ ಹೋಗಲಿಕ್ಕೆ ಮುಖ್ಯ ಕಾರಣ. ಮಾಧ್ಯಮ ಮಿತ್ರರೇ, ನಾವು ನಿಮ್ಮ ಹತ್ರ ಇದೇ ಹೇಳೋದು, ನೀವು ಜನರ ಯೋಚನೆಯನ್ನು, ಚೇಂಜ್ ಮಾಡಬೇಕಂತೇಳಿ. ಅಂದರೆ ಇಲ್ಲಿ ಸ್ಥಳೀಯ ಉತ್ಪನ್ನಗಳನ್ನು ಉಪಯೋಗಿಸಿಕೊಂಡು ತುಂಬ ಕೈಗಾರಿಕೆಗಳನ್ನು ಮಾಡ್ಬೋದು, ತುಂಬ ಅವಕಾಶ ಇದೆ. ಇಲ್ಲಿಯ ಉತ್ಪನ್ನಗಳನ್ನೇ ಉಪಯೋಗಿಸಿಕೊಂಡು ಇಲ್ಲಿ ಸಣ್ಣ ಸಣ್ಣ ಕೈಗಾರಿಕೆಗಳನ್ನು ಮಾಡುವಂಥದ್ದು, ದೊಡ್ಡ ಕೈಗಾರಿಕೆಗೆ ಸಪೋರ್ಟ್ ಮಾಡುವಂಥದ್ದು, ಉದ್ಯೋಗ ಸೃಷ್ಟಿಯನ್ನು ಜಾಸ್ತಿ ಮಾಡುವಂಥದ್ದು, ಈ ರೀತಿಯ ಯೋಚನೆ ಜನರಿಗೆ ಸ್ವಂತ ಉದ್ಯೋಗ ಮಾಡಲಿಕ್ಕೆ ಒಂದು ಮನಸ್ಸಲ್ಲಿ ಬರುವ ಹಾಗೆ ಆಲೋಚಿಸುವಂಥ ಒಂದು ಯೋಚನೆ ಬಂದರೆ ವೃದ್ಧಾಶ್ರಮಕ್ಕೆ ಹೋಗುವ ಪ್ರಮೇಯ ಕಮ್ಮಿ ಆಗ್ಬೋದು. ವೃದ್ಧಾಶ್ರಮವನ್ನು ಮಾಡುವುದರಿಂದ ಸಹ ವೃದ್ಧಾಶ್ರಮಕ್ಕೆ ಹೋಗದಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡುವುದು ಇವತ್ತಿನ ಕಾಲಕ್ಕೆ ಬಹಳ ಅಗತ್ಯ. ಈ ಒಂದು ಮಾಧ್ಯಮ ಪುತ್ತೂರು ನ್ಯೂಸ್ ಪುತ್ತೂರು ಮತ್ತು ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ ಇದರೆಲ್ಲ ಪದಾಧಿಕಾರಿಗಳಲ್ಲಿ ನನ್ನೊಮ್ಮೆ ಇನ್ನೊಮ್ಮೆ ವಿನಂತಿ ಮಾಡುತ್ತಾ, ನೀವೊಂದು ಸಮಾಜವನ್ನು ಶಾಂತಿಯಿಂದ, ಸಮೃದ್ಧಿಯಿಂದ ಮತ್ತು ಉನ್ನತಿ ಅಭಿವೃದ್ಧಿಯೊಂದಿಗೆ ಈ ಸಮಾಜವು ನಡೆಯುವಂಥ ಒಂದು ಸಲಹೆ ಸೂಚನೆಗಳನ್ನು, ಯೋಚನೆಗಳನ್ನು ಜನರು ಆ ರೀತಿಯ ಮುಂದೆ ಹೇಗೆ ಈ ಏರಿಯಾವನ್ನು ಡೆವಲಪ್ ಮಾಡ್ಬೋದು, ಇಲ್ಲೇ ಉದ್ಯೋಗವನ್ನು ಕಂಡುಕೊಳ್ಬೋದು, ಈ ರೀತಿಯ ಒಂದು ಯೋಚನೆಗಳನ್ನು ಬರುವಂಥ ಒಂದು ಸಮಾಜದ ಒಂದು ಪರಿವರ್ತನೆಯ ಒಂದು ವಿಷಯದಲ್ಲಿ ನಿಮ್ಮ ಲೇಖನಗಳು ಬರಲಿ, ಮೂಡಿ ಬರಲಿ, ಇದರಿಂದ ನಮ್ಮ ಊರು ಅಭಿವೃದ್ಧಿ ಆಗ್ಬೋದು ಅಂತ ಹೇಳುವ ಸಲಹೆಯೊಂದಿಗೆ ಇವತ್ತಿನ ಈ ಒಂದು ಕಾರ್ಯಕ್ರಮ ಅತ್ಯಂತ ಚೆನ್ನಾಗಿ ಮೂಡಿ ಬಂದಿದೆ. ತಮಗೆಲ್ಲರಿಗೂ, ಸದಸ್ಯರಿಗೂ ಕೂಡ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಧನ್ಯವಾದ.